ಅದ್ದೂರಿ ಸಂಭ್ರಮ ಆಚರಣೆ. ನೀಲಟೂರು ಗ್ರಾಮದಲ್ಲಿ ಶ್ರೀ ಶ್ರೀ ವರಸಿದ್ಧ ವಿನಾಯಕ ಸ್ವಾಮಿ ಪ್ರತಿಷ್ಠಾಪನಾ ಅಂಗವಾಗಿ ಗ್ರಾಮಸ್ಥರು ಹಾಗೂ ಭಕ್ತರು ಮತ್ತು ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು, ಎಲ್ಲ ಕುಟುಂಬಗಳ ಸಂಬಂಧಿಕರು, ಬೆಂಗಳೂರು ಗ್ರಾಮಾಂತರ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿ ಮಟ್ಟದ ಎಲ್ಲ ಗ್ರಾಮಗಳ ಜನಸಾಮಾನ್ಯರ ದೇವರ ದರ್ಶನ ಹರಿದು ಬಂದ ಸಹಸ್ರ ಸಂಖ್ಯೆ. ಎಂದೂ ನೋಡದ ಈ ದಿನ ಮೆರುಗು ತಂದ ಗ್ರಾಮ. ಈ ದಿನ ಕಾರ್ಯಕ್ರಮಗಳು: ರಾತ್ರಿ 7 ಗಂಟೆಗೆ ಭರತನಾಟ್ಯ ಮತ್ತು ಜನಪದ ನೃತ್ಯ ಶ್ರೀಮತಿ ಪ್ರತೀಶ್ ನರೇಶ್ ರವರ ತಂಡದವರಿಂದ, ಈಶ ನಾಟ್ಯ ಕಲಾ ಅಕಾಡೆಮಿ ಶ್ರೀನಿವಾಸಪುರ ರವರಿಂದ. 8 ಗಂಟೆಗೆ ಯೋಗ ಪ್ರದರ್ಶನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ಶ್ರೀನಿವಾಸಪುರ ಶಾಖೆರವರಿಂದ, ಮುಖ್ಯ ಶಿಕ್ಷಕರು ಕೆಎಂ ಚೌಡಪ್ಪ ಹಾಗೂ ತಂಡದವರಿಂದ. 9 ಗಂಟೆಗೆ ಹರಿಕತೆ ಖ್ಯಾತ ವಿದ್ವಾನ್ ಡಾಕ್ಟರ್ ಎಸಿ ವಿನಯ್ ರೆಡ್ಡಿ ಮತ್ತು ಸಂಗಡಿಗರು. ಎಂದೂ ನೋಡದ ಮೆರುಗು ತಂದ ಗ್ರಾಮದ ಜನಸಾಮಾನ್ಯರ ಮರೆಯಲಾರದ ದಿನ ಸಂಭ್ರಮ ಆಚರಣೆ ಕಾರ್ಯಕ್ರಮ. ಗೌರವಾನ್ವಿತ ಗ್ರಾಮಸ್ಥರು ಈ ದಿನ ನೆರವೇರಿಸಿದ್ದ ವರಸಿದ್ಧಿ ವಿನಾಯಕ ಪ್ರತಿಷ್ಠಾಪನಾ ಕುರಿತು ಗ್ರಾಮದ ಹಿರಿಯರು ಮುಖಂಡ ಚಂದ್ರಣ್ಣರವರು, ರೈತ ಹೋರಾಟಗಾರ ಹಿರಿಯ ಮುಖಂಡ ಚಿನ್ನಪ್ಪ ರೆಡ್ಡಿ, ಸಮಾಜ ಸೇವಕರು, ಗ್ರಾಮ ಪಂಚಾಯಿತಿ ಸದಸ್ಯರು ನರಸಿಂಹರೆಡ್ಡಿ, ಯುವ ಮುಖಂಡ ವೇಣುರವರು, ಪ್ರಧಾನ ಅರ್ಚಕರ ಸ್ವಾಮಿ ಈ ಕಾರ್ಯಕ್ರಮದ ಸಹಸ್ರ ಸಂಖ್ಯೆಯ ಭಕ್ತಾದಿಗಳ ಪೂಜಾ ಕಾರ್ಯಕ್ರಮ, ದೇವರ ಸಂಕಲ್ಪದ ಬಗ್ಗೆ ಪೂರ್ಣ ಮಾಹಿತಿಯನ್ನು ವಿವರಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗ್ರಾಮಸ್ಥರು, ಮುಖಂಡರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ಹಸ್ತ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ. ಎರಡೆರಡು ಮಂತ್ರ. ಓಂ.
ಪ್ರಾಣ ಪ್ರತಿಷ್ಠೆಯನ್ನು ದಿನಾಂಕ 12/13ರಂದು ಆರ್ ನೀಟೂರು ಗ್ರಾಮದಲ್ಲಿ ನೆರವೇರಿಸಲಾಗಿದ್ದು, ಈ ಪ್ರಯುಕ್ತ ಪೂಜೆ ಹಾಗೂ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದು, ಸಂಜೆ ಶ್ರೀ ಪಾವನ ವಿದ್ಯಾಭವನ ಸಂಸ್ಥೆಯಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಮಕ್ಕಳು ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ಟಿರುತ್ತಾರೆ. ಹಾಗೂ ಶ್ರೀ ಚೌಡಪ್ಪನವರ ಮಾರ್ಗದರ್ಶನದಲ್ಲಿ ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಂಸ್ಥೆ ರವರಿಂದ ಯೋಗ ಪ್ರದರ್ಶನ ನೆರವೇರಿಸಿಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಹಾಗೂ ರಾತ್ರಿ 9 ಗಂಟೆಗೆ ಡಾಕ್ಟರ್ ವಿನಯ್ ಕುಮಾರ್ ರವರಿಂದ ಹರಿಕಥೆಯನ್ನು ಏರ್ಪಡಿಸಲಾಗಿರುತ್ತದೆ. ನಮ್ಮ ಹೆಸರು ನರಸಿಂಹರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯರು, ಆರ್ ನೀಟೂರು ಗ್ರಾಮ.
ಶ್ರೀ ಗುರುಭ್ಯೋ ನಮಃ. ನೀಲಟೂರು ಗ್ರಾಮದ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿಯವರ ಸನ್ನಿಧಿಯಲ್ಲಿ ಈ ದಿನ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯವರ ಪ್ರಾಣಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ನಿನ್ನೆ ಸಂಜೆಯಿಂದಲೇ ಸ್ವಾಮಿಯವರ ದೇವಾಲಯದ ವಾಸ್ತು ಹೋಮ, ವಿಶ್ವಕ್ಸೇನಾರಾಧನೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಪಾಂಚರಾತ್ರಾಗಮ ಆಗಮೋಕ್ತ ರೀತ್ಯದಿಂದ ನೆರವೇರಿದೆ. ಇವತ್ತು ಬೆಳಗ್ಗೆ ಸ್ವಾಮಿಯವರಿಗೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆಯಲ್ಲಿ ಶುಭ ಲಗ್ನದಲ್ಲಿ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನಾ ಹೋಮ ಹಾಗೂ ಪ್ರಾಣಾದಿ ದಶವಾಯುನ್ಯಾಸ ಹೋಮ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮಹಾಕುಂಭಾಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯವರಿಗೆ
మాత కూడా తీసుకో స్వామి, మేము కూడా పడాల టీవీలోకి.
ನಾಟ್ಯ ಶೀರ್ಷಾಸನ. ಪದ್ಮಶೀರ್ಷಾಸನ.
ಅದು ಮಾಡಿದಾಗ ಸಾಮಾನ್ಯವಾಗಿ ಎಲ್ಲ ಕೆಲಸಗಳಲ್ಲಿ ದುಡ್ಡು ತಗೊಳ್ತೀವಿ. ಆದರೆ ಯೋಗ ಮಾಡೋದ್ರಲ್ಲಿ ಇಲ್ಲಿ ಬಂದಿರೋರು ಯಾರು ದುಡ್ಡು ತಗೊಳ್ಳೋರು ಇಲ್ಲ, ಕಲ್ಸೋರು ಇಲ್ಲ, ಕಲ್ತ್ಕೊಳ್ಳೋರು ಇಲ್ಲ, ಕಲ್ತ್ಕೊಂಡು ಮತ್ತೆ ಕಲ್ಸೋರ್ಗು ದುಡ್ಡು ಕೊಡೋದಿಲ್ಲ. ಆ ಇದ್ರಲ್ಲಾದ್ರೂ ಸಾಮಾಜಿಕ ಸೇವಾ ಮನೋಭಾವ ಬೆಳೆಸ್ಕೊಂಡು ಸಾಮಾಜಿಕ ಚಟುವಟಿಕೆ ಮಾಡಬೇಕು ಅಂತ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ನಮ್ಮ ಇಡೀ ನಮ್ಮ ಸ್ಟೇಟು, ಆಂಧ್ರ, ಕರ್ನಾಟಕ, ಇಡೀ ದೇಶ ವಿದೇಶಗಳಲ್ಲಿ ಸಹ 1075 ಶಾಖೆಗಳಿದೆ. ಎಲ್ಲ ಕಡೆನೂ ಸಹ ಲಕ್ಷಾಂತರ ಜನ ಈಗ ಯೋಗ ಮಾಡಿಸ್ತಾ ಇದ್ದಾರೆ. ಯೋಗ ಕೇಂದ್ರಗಳಿದೆ. ನಮಗೆ ಚಿನ್ನಪರೇಟಣ್ಣ, ನಮ್ಮ ಚಂದ್ರಣ್ಣ ಅವರು ಯೋಗ ಮಂದಿರ ನಿರ್ಮಾಣಕ್ಕೂ ಸಹ ಅವರು ದೊಡ್ಡದಾಗಿ ಸಪೋರ್ಟ್ ಮಾಡಿ ಅಲ್ಲಿ ಸಿಮೆಂಟ್ ಎಲ್ಲ ತಗೊಟ್ಟಿದ್ದಾರೆ. ಅಲ್ಲಿ ಒಂದು 2 ಯೋಗ ಮಂದಿರ ಕೊಠಡಿಗಳು ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಆ ಇದರಲ್ಲಿ ಇವತ್ತು ಅವರು ನಮ್ಗೆ ಕರೆದ ತಕ್ಷಣ ನಮಗೂ ಒಂದು ಎಲ್ಲೋ ಒಂದು ಕಡೆ ಖುಷಿ ಆಯ್ತು. ನಮ್ಗೆ ಯೋಗ ಬಂಧುಗಳು ಹೇಳೋ ಅಷ್ಟರೊಳಗೆ ಆಯ್ತು ಹೋಗೋಣ ಅಂತಂದ್ರು. ಆ ಇದರಲ್ಲಿ ನೀವು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಸಮಿತಿ ಪರವಾಗಿ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ನನ್ನ ಮಾತಿಗೆ ಮುಂದಾಡ್ತೀನಿ. ಹರಿ ಓಂ. ಹರಿ
ಹರಿ ಓಂ.
ಮಕ್ಕಳು ಜಾಸ್ತಿ ಚೆನ್ನಾಗಿ ಕೊಡ್ತಾರೆ. ಹರಿ ಓಂ. ಹರಿ ಅಂದ್ರೆ ಯಾರು? ಹರಿ ಓಂ ಅಂತೀವಿ ಯಾರು? ಪರಮಾತ್ಮ ಈಶ್ವರ. ಅವನ್ನ ಸ್ಮರಣೆ ಮಾಡೋದೇ ನಮಗೆ ಒಂದು ಪುಣ್ಯ. ಅದು ಅಲ್ದಿರ ಈಗ ನಾವು ಸುಮಾರು 4-5 ವರ್ಷಗಳಿಂದ ಶ್ರೀನಿವಾಸಪುರದಲ್ಲಿ ಯೋಗ ಪ್ರದರ್ಶನ ಮಾಡಿದ್ದೀವಿ. ಆದರೆ ಏನೋ ನಮ್ಮ ಯೋಗ ನಮ್ಮ ಯೋಗ ಬಂಧುಗಳ ಯೋಗ ಅಂತ ಅನ್ಸುತ್ತೆ. ನೀಲ್ಟೂರು ಗ್ರಾಮಸ್ಥರು ನಮ್ಮ ಚಂದ್ರಣ್ಣ ಅವರು, ಚಿನ್ನಪ್ರಣ್ಣ ಅವರು, ಇವರೆಲ್ಲ ನಮಗೆ ಇಲ್ಲಿ ಒಂದು ಅವಕಾಶ ಕೊಟ್ಟಿದ್ರು. ಈ ಗಣಪತಿ ಮೂರ್ತಿ ಇಂದು ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ, ಆ ಇದರಲ್ಲಿ ಯೋಗ ಪ್ರದರ್ಶನ ಮಾಡಬೇಕು ಅಂತ ನಮ್ಮ ಚಂದ್ರಣ್ಣ ಅವರು ಹೇಳಿದಾಗ ನಾನು ಆಯ್ತಾ, ನಾನು ಯೋಗ ಬಂಧುಗಳು ಮಾತಾಡಬೇಕು, ನಾನು ಹೇಳೋದಕ್ಕಾಗೋದಿಲ್ಲ ಅಂತಂದೆ. ಅವ್ರಿಗೂ ಒಂದು ರೀತಿಯಲ್ಲಿ ಅವಾಗ ಬೇಸರ ಆಗಿರ್ತದೆ.
ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. 15ರಿಂದ ಶುರು ಮಾಡಿದ್ದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಬಂದು ಪಾಲ್ಗೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಬೇಕಾಗಿ ನಾವು ಕೋರ್ತಾ ಇದ್ದೀವಿ. ಯಾಕಂದ್ರೆ ತಮ್ಮ ತಮ್ಮ ಮಕ್ಕಳನ್ನು ಸೇರಿಸಬಹುದು. ಅಂದ್ರೆ ಬೆಳಗ್ಗೆ 5:15ಗೆಲ್ಲ ಇಲ್ಲಿ ಬರಬೇಕಾಗುತ್ತೆ. ನಮಗೆ ಸುಸಜ್ಜಿತವಾದ ಒಂದು ಹಾಲ್ ಇದೆ, ಇದರಲ್ಲಿ ಮಾಡ್ಬೋದು. ಯಾಕಂದ್ರೆ ಎಲ್ಲ ಕಡೆ ಇಂಥ ಹಾಲ್ ಸಿಗಲ್ಲ ನಮಗೆ.
ನಮ್ಮ ಯೋಗ ಬಂಧುಗಳು ಇವತ್ತು ಈ ಒಂದು ಸುದಿನ ನಮ್ಮ ಗ್ರಾಮದಲ್ಲಿ ಬಂದು ಈ ಒಂದು ಯೋಗ ಪ್ರದರ್ಶನ ಮಾಡಿರುವುದು ತುಂಬಾ ಸಂತೋಷದಾಯಕ. ನಾನು ಸಹ ಒಂದು 40 ದಿನಗಳ ಯೋಗಾಭ್ಯಾಸ ಅವರ ಗರಡಿಯಲ್ಲಿ ಮಾಡಿ, ನಾವು ಆಕ್ಚುಲಿ ಶ್ರೀನಿವಾಸಪುರದಲ್ಲಿ ಒಂದು ಗಣೇಶ ಮೂರ್ತಿ ಇಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಾನು ಸಹ ಈ ಒಂದು ಇದರಲ್ಲಿ ಒಂದ್ಸಲಿ ಪಾಲ್ಗೊಂಡಿದ್ದೆ. ಶ್ರೀನಿವಾಸಪುರದಲ್ಲಿ ನಾವು ಸಹ ಮಾಡಿದ್ವಿ. ಅಂತ ಒಂದು ನಿಜವಾಗ್ಲೂ ಇವತ್ತು ನಮ್ಮ ಗ್ರಾಮದ ಪುಣ್ಯ, ಇವತ್ತು ನೀವೆಲ್ಲ ಯೋಗ ಇಲ್ಲಿ ನಮ್ಮ ಪ್ರದರ್ಶನ ಮಾಡಿ ಎಷ್ಟೋ ಜನ ಇವತ್ತು ನಮ್ಮಲ್ಲಿ ಆಗ್ತಕ್ಕಂಥ ಬ್ಯಾಚ್ಗೆ ಒಂದು ಸ್ಫೂರ್ತಿ ತಂದುಕೊಟ್ಟಿದ್ದೀರಾ ಅಂತ ಭಾವಿಸ್ತಾ ಎಲ್ಲ ಯೋಗ ಬಂಧುಗಳಿಗೂ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನ ಹೃದಯಪೂರ್ವಕವಾಗಿ ಸಲ್ಲಿಸುತ್ತಿದ್ದೇವೆ.
ನಾಗಿ ಹೋದೆನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಡೊಳ್ಳಾದ ಬಾಳಿಗೆ ಈಗ ತಾನೇ ಕಲ್ಲರು ಬಂತೂರಿ. ಚಿಂಗಾರಿ ಜೊತೆ. ಮುದ್ದಾದ ಲೇಡಿ ನಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವಳು ಚಂದಿರನ ಕೊನೆ ಬಾಗಿಲೇ. ದೇವರೇ, ಇವಳು ಇಂದಿರನ ಊರಿನವರೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣೆಲ್ಲ ಕೊಡ್ತೂಲ ತೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹೊರತೆ ನಗಾರಿ. ನಿನ್ನ ತೂರಿ, ನಿನ್ನ ತೂರಿ, ಹೋಟೆಲ್ ಮಾಡಿ ತತ್ತಿ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ನಾಗಿ ಹೋದನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಡೊಳ್ಳಾದ ಬಾಳಿಗೆ ಈಗ ತಾನೇ ಕಲ್ಲರು ಬಂತೂರಿ.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮದೂತಂ ಶಿರಸಾ ನಮಾಮಿ. ಹಯಗ್ರೀವಂ ಉಪಾಸ್ಮಹೇ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ.
ಪಾದ ಮುಂದೆ, ವಕ್ರಾಸನ. ಬಲಗಾಲ್ ನೇರ, ಎಡಗಾಲು ಮಡಿಸ್ತೀವಿ. ಪೂರಕ, ರೇಚಕ, ಕರು. ಕಾಲು ನಿಲ್ಸು. ವಾಪಸ್ ಪೂರಕ, ಬದಲ್, ಪೂರಕ, ರೇಚಕ. ವಾಪಸ್ ಪೂರಕ, ರೇಚಕ. ವೀರಾಸನ. ಅಗ್ನಿ, ವಾಯು, ಆಕಾಶ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಾದ. ಷಣ್ಮುಖ ನಮಸ್ಕಾರಕ್ಕೆ ಸಿದ್ಧರಾಗ್ತೀವಿ. ಮಾನಸಿಕವಾಗಿ ಮನಸ್ಸಿನಿಂದ ಕಿವಿಗಳು ಮುಚ್ಚಿ ನಮಸ್ಕಾರ ಸ್ಥಿತಿಯಲ್ಲಿ ಷಣ್ಮುಖನನ್ನ ಸ್ಮರಿಸ್ತಾ ಪ್ರಣವದೊಂದಿಗೆ ಪ್ರಾರ್ಥನೆ ಕೊರು. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನಃ ಷಣ್ಮುಖ ಪ್ರಚೋದಯಾತ್. ಶಿರಬಾಗಿ ವಂದಿಸಿ ಈಗ ಬೋರ್ಲು ಮಲಗ್ತೀವಿ. ಸುಪ್ತ ಸಮಸ್ಥಿತಿ, ಗ್ರೀವ ಸಂಧಿ ಚಾಲನೆ ಸಿದ್ಧ. ಮೂರು ಬಾರಿ ಕೊರು.
ವಾಪಸ್. ಶಲಭಾಸನ, ಸಿದ್ಧ ಕರು. ವಾಪಸ್. ಧನುರಾಸನ, ಸಿದ್ಧ ಕರು.